ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನಿರಂತರ ಹದಿಮೂರನೇ ವರ್ಷದ ಚೈತ್ಯಭೂಮಿ ಚಲೋ ಕಾರ್ಯಕ್ರಮದ ಅಂಗವಾಗಿ ಹೊಸಕೋಟೆ ನಗರದ ಗೌತಮ್ ಕಾಲೋನಿಯಲ್ಲಿರುವ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಪುಷ್ಪಮಾಲೆ ಹಾಕಿ ನಂತರ ಮಾತನಾಡಿದರು. ದಿವಂಗತ ಡಾಕ್ಟರ್ ಜಿಗಣಿ ಶಂಕರ್ ಅವರ ಮಾರ್ಗದರ್ಶನದಲ್ಲಿ ಚೈತ್ಯಭೂಮಿ ಚಲೋ ಕಾರ್ಯಕ್ರಮದ ಅಂಗವಾಗಿ ನಗರದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನು ಸ್ವಚ್ಛಗೊಳಿಸಿ ಅವರ ವಿಚಾರಗಳನ್ನು ಜನರಿಗೆ ತಿಳಿಸಿ ಕೊನೆಯ ದಿವಸ ನಗರದ ವಿಧಾನಸೌಧ ಬಳಿ ಇರುವ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಚೈತ್ಯಭೂಮಿ ದರ್ಶನಕ್ಕೆ ಮುಂಬೈಗೆ ತೆರಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಶಕುಂತಲಮ್ಮ, ಯುವ ಘಟಕದ ರಾಜ್ಯಾಧ್ಯಕ್ಷ ಅಂಜನಾಪುರ ಎಂ ವೆಂಕಟೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಶಿರೀಷ, ಹೊಸಕೋಟೆ ತಾಲೂಕು ಅಧ್ಯಕ್ಷ ವೆಂಕಟಯ್ಯ, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷೆ ಸಿಂಧು ಶ್ರೀ ಕುಪೇಂದ್ರ, ಮಣಿಕಂಠ, ಮಂಗಮ್ಮ, ಲಕ್ಷ್ಮಿ, ದಿಲ್ಲಾಶಾದ್, ರತ್ನಮ್ಮ, ಚಂದ್ರಶೇಖರ್, ರಾಮಕೃಷ್ಣ, ರಾಜೇಶ್ವರಿ, ಅರುಣಕುಮಾರಿ ಹಾಗೂ ಇತರರು ಹಾಜರಿದ್ದರು.
ವತಿಯಿಂದ ಮುಂಬೈ ಮಹಾಯಾತ್ರೆ ಅನ್ನೋ ಕಾರ್ಯಕ್ರಮವನ್ನು ಇವತ್ತು ಏಳನೇ ದಿನದ ಕಾರ್ಯಕ್ರಮನ ಈ ಭಾಗದ ನಮ್ಮ ಮಹಿಳಾ ಮುಖಂಡರಾದಂತಹ ಶಿರೀಶ್ ಅವರು ಮತ್ತು ವೆಂಕಟಯ್ಯ ಅವರು, ಮಂಗಮ್ಮ ಅವರು, ಲಕ್ಷ್ಮಿ ಅವರು, ದಿಲ್ಶಾದ್ ಅವರು ಇವರ ಒಂದು ನೇತೃತ್ವದಲ್ಲಿ ಇವತ್ತು ಬಹಳ ಒಂದು ಅರ್ಥಪೂರ್ಣವಾಗಿ ಎಲ್ಲ ಕಾರ್ಯಕರ್ತರನ್ನು ಸೇರಿಸಿ ಒಂದು ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರಿಗೆ ನಾನು ಸಂಘಟನೆ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇನ್ನೂ ಕೆಲವರು ನಮ್ಮ ಮಣಿಯವರು ಮತ್ತು ಕುಪೇಂದ್ರ ಅವರು ಬಹಳಷ್ಟು ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈಗ ಈ ಕಾರ್ಯಕ್ರಮದ ಈಗಾಗಲೇ ಇದು ನಾವು ಸತತ ಹದಿಮೂರು ವರ್ಷಗಳಿಂದ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಉದ್ದೇಶ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನಾವು ಅವರ ಒಂದು ಋಣದಲ್ಲಿ ಇದ್ದೀವಿ ಅನ್ನೋ ಕಾರಣಕ್ಕಾಗಿ ಈ ಪ್ರತಿ ವರ್ಷ ನಾವು ಮುಂಬೈ ಮಹಾಯಾತ್ರೆ ಚೈತ್ಯಭೂಮಿ ಚಲೋ ಅಂತೇಳಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಆ ಪೂರಕವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನೆನೆಯೋದು ನಮ್ಮೆಲ್ಲ ಆದ್ಯ ಕರ್ತವ್ಯ ಅಂತ ಭಾವಿಸಿ, ಮತ್ತು ನಾವು ಅವರ ಏನು ದಾದರ್ನಲ್ಲಿರ್ತಕ್ಕಂಥ ಅವರ ಸಮಾಧಿ ಹತ್ರ ಹೋಗಬೇಕು, ಅವರ ದರ್ಶನ ಮಾಡಿಸ್ಬೇಕು ಅಂತೇಳಿ ಪ್ರತಿ ವರ್ಷ ನಾವು ನಮ್ಮ ಕಾರ್ಯಕರ್ತರನ್ನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳನ್ನ ಅಲ್ಲಿಗೆ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಲಕ್ಷಾಂತರ ಜನ ಸೇರೋದು ಮತ್ತು ಅಲ್ಲಿನ ಒಂದು ಮಹತ್ವನ ತಿಳ್ಕೊಳ್ಳಿ, ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತು ಇಷ್ಟು ವರ್ಷ ಆದ್ರೂ ಇಲ್ಲಿ ಇಷ್ಟು ಜನ ಸೇರ್ತಾರೆ, ಲಕ್ಷಾಂತರ ಬೇರೆ ಬೇರೆ ದೇಶದ ಮೂಲೆ ಮೂಲೆಗಳಿಂದ ಅಲ್ಲಿ ಬಂದು ಸೇರ್ತಾರೆ. ಆ ಒಂದು ಕಾರಣಕ್ಕೆ ನೀವು ಕೂಡ ಅಲ್ಲಿ ಬಂದು ನಿಮ್ಮ ಒಂದು ಆ ಒಂದು ಏನು ನಿಮ್ಮ ಒಂದು ಎಲ್ಲಿರ್ತಕ್ಕಂಥ ನಮನವನ್ನು ಸಲ್ಲಿಸ್ರಿ ಅಂತ ಹೇಳೋಕ್ಕೆ ನಾವೆಲ್ಲರೂ ಇದನ್ನು ಈ ಒಂದು ಈ ನಮ್ಮ ನವೆಂಬರಿಂದ ಡಿಸೆಂಬರಲ್ಲೂ ತನಕ ಈ ಕಾರ್ಯಕ್ರಮ ಹಮ್ಮಿಕೊಂಡು ಅಂತಿಮವಾಗಿ ನಾವು ವಿಧಾನಸೌಧ ಹತ್ರ ಕಾರ್ಯಕ್ರಮ ಮಾಡೋದ್ರ ಮೂಲಕವಾಗಿ ನಮ್ಮ ಪ್ರಯಾಣವನ್ನು ನಾವು ಮುಂಬೈಗೆ ಬೆಳೆಸ್ತಾ ಇದ್ದೀವಿ. ಆ ಒಂದು ಸತತವಾಗಿ ಹದಿಮೂರು ವರ್ಷಗಳ ಇದನ್ನು ನಡೆಸ್ಕೊಂಡು ಬರ್ತಾ ಇರೋದಕ್ಕೆ ಎಲ್ಲ ನನ್ನ ಸಂಗಡಿಗರು ಅದನ್ನು ಬೆಂಬಲವಾಗಿ ನಿಂತು ಎಲ್ಲ, ಯಾಕಂದರೆ ಇದು ಹನ್ನೊಂದು ದಿವಸಗಳ ಕಾರ್ಯಕ್ರಮ. ಇದು ಇವತ್ತು ಏಳನೇ ದಿವಸದ ನಾವು ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದೀವಿ. ನಾಳೆ ಬೆಳ್ತೂರಲ್ಲಿದೆ, ನಾಳಿದ್ದು ಕೆ ಆರ್ ಪುರಮ್ಮು, ಅದಾದಮೇಲೆ ಮೂರನೇ ತಾರೀಕು ವಿಧಾನಸೌಧ ಅಂತಿಮ ನಮ್ದು ಅಲ್ಲಿ ಕಾರ್ಯಕ್ರಮ ಇದೆ. ಅದಾದಮೇಲೆ ನಾವು.
ಅಂಬೇಡ್ಕರ್ಗೆ ಸ್ವತಂತ್ರ ಕಾರ್ಯಕ್ರಮ ಮಾಡಿಬಿಟ್ಟು ಅವ್ರಿಗೆ ಮಾಲಾರ್ಪಣೆ ಮೂಲಕ ನಾವೆಲ್ಲ ಹೊಸಕೋಟೆ ತಾಲೂಕಿನೆಲ್ಲ ಎಲ್ಲ ಜನಾಂಗ ಎಲ್ಲ ಜ ಎಲ್ಲ ಜನಾಂಗದವ್ರು ಬಂದಿದ್ದಾರೆ. ಯಾರು ಭೇದ ಭಾವ ಇಲ್ಲದೆ ಎಲ್ಲ ಜನಾಂಗದವ್ರು ಬಂದಿದ್ದಾರೆ. ನಮ್ಮಲ್ಲಿ ಎಲ್ಲ ಜನಾಂಗದವ್ರು ಬರೋದ್ ಕಾರಣ ಅಂತಂದ್ರೆ ಅಂಬೇಡ್ಕರ್ ಅವರಿಂದ ನಾವು ಇದನ್ನ ನಾವು ತಿಳ್ಕೊಂಡಿರೋದು. ಎಲ್ಲರೂ ಒಂದೇ ಒಗ್ಗಟ್ಟಾಗಬೇಕು. ಒಗ್ಗಟ್ಟಿನಿಂದ ನಾವು ಏನ್ ಬೇಕಾದ್ರೂ ಗೆಲ್ಲುವ ಅಂತ ಶಕ್ತಿ ನಮಗೆ ಅಂಬೇಡ್ಕರ್ ಅವ್ರು ಕೊಟ್ಟಿದ್ದಾರೆ. ಸಂವಿಧಾನವನ್ನು ಬರೆದಿದ್ದಾರೆ. ಆ ಸಂವಿಧಾನದ ಮೂಲಕ ನಾವೆಲ್ಲರೂ ಪಡಿಬಹುದು ಅನ್ನೋದು ಅವ್ರಿಗೆ ಧೈರ್ಯವನ್ನು ತುಂಬುತ್ತಾ ವಿಷಯಗಳನ್ನು ಹಂಚಿಕೊಂಡು ಅಂಬೇಡ್ಕರ್ ಅವರು ಏನು ಸ ನಮ್ಗೆ ಬರ್ದಿದ್ದಾರೆ ಸಂವಿಧಾನವನ್ನು, ಸಂವಿಧಾನದ ಬಗ್ಗೆ ಅವ್ರಿಗೆ ಅರಿವು ಮೂಡಿಸುತ್ತಾ ಆ ಈ ತರ ಇದೆ, ಹೇಗೆ ಹೀಗೆ ನಡ್ಕೊಂಡ್ರೆ ನಮ್ಗೆ ಸೌಲಭ್ಯಗಳನ್ನ ಪಡಿಬೋದು ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ತಿಳಿಸ್ ತಿಳ್ಕೊಂಡು ತಿಳ್ ತಿಳಿಸುತ್ತಾ ಬರ್ತಾ ಇದೀವಿ. ಸ ನಾವು ತಿಳಿಸ್ ತಿಳಿಸ್ತಾ ಬರ್ತಾ ಇದೀವಿ. ಆದ್ರೆ ಈಗ ನಾವು ಅಂಬೇಡ್ಕರ್ ಅವರು ಮುಗಿಯೋದು.
ಹೇಳಿ ಹೇಳಿ.
ಎಲ್ಲರಿಗೂ ಜೈ ಭೀಮ್. ಇಲ್ಲಿ ಬಂದಿರೋರು ಎಲ್ಲರೂ, ವೆಂಕಟೇಶ್ ಸರ್ ಅವರು, ಸಂಘಟನೆಯವರೆಲ್ಲ, ಆಮೇಲೆ ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದ.